ಇವತ್ತೇನು ನಮ್ಮ ಕರ್ನಾಟಕ ಸೇನೆ ಇಡೀ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಇವತ್ತೇನು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಲಿ ಅಂತೇಳಿ ಎಂಬತ್ತಾರರಿಂದ ಹೋರಾಟ ನಡೀತಾ ಇದೆ. ಆ ವರದಿ ಏನು ಹೇಳುತ್ತಂದ್ರೆ, ಈ ನಾಡಿನ ಕನ್ನಡ ಮಕ್ಕಳಿಗೆ ಶೇಕಡ ಎಂಬತ್ತರಷ್ಟು ಉದ್ಯೋಗ ಖಾಸಗಿ ಆಗ್ಬೋದು, ಸರ್ಕಾರಿ ಆಗ್ಬೋದು, ಕೇಂದ್ರದಲ್ಲಿ ಆಗಿರ್ಬೋದು, ಉದ್ಯೋಗದಲ್ಲಿ ಮೀಸಲಾತಿ ಕನ್ನಡದ ಮಕ್ಕಳಿಗೆ ಸಿಗ್ಬೇಕಂತೇಳಿ ಹೋರಾಟ ಮಾಡ್ತಾ ಇದೀವಿ. ಇವತ್ತ ಇವತ್ತೇನು ಹತ್ತು ಜಿಲ್ಲೆಯಲ್ಲಿ ಜಿಲ್ಲಾ ಅಧ್ಯಕ್ಷರು ಜಿಲ್ಲಾ ಅಧಿಕಾರಿ ಮುಖಾಂತರ ಮುಖ್ಯಮಂತ್ರಿಗೆ ಮನವಿ ಕೊಡುವಂಥ ಕೆಲಸ ಜಿಲ್ಲಾಧ್ಯಕ್ಷರು ಮಾಡ್ತಾ ಇದ್ದಾರೆ. ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಮೊದಲನೇ ಹೋರಾಟ ಇವತ್ತು ಧರಣಿ ಸತ್ಯಾಗ್ರಹ ಕುಂತಿದ್ದೀವಿ. ನಮ್ಮ ಕನ್ನಡ ಸೇನೆ ವತಿಯಿಂದ ಇಡೀ ರಾಜ್ಯಾಂತ ಹೋರಾಟ ನಡೀತಾ ಇದೆ. ಈ ವರದಿ ಜಾರಿ ಬಂದ್ರೆ ಕನ್ನಡ ಮಕ್ಕಳಿಗೆ ಬಹುಶಃ ಇವತ್ತು ಶೇಕಡ ಎಂಬತ್ತರಷ್ಟು ಉದ್ಯೋಗಗಳು ಸಿಗುತ್ತೆ. ಪಕ್ಕದ ಆಂಧ್ರದಲ್ಲಿ ಎಂಬತ್ತು ಪರ್ಸೆಂಟ್ ಉದ್ಯೋಗ ತೆಲುಗುರಿಗೆ ಕೊಟ್ಟಿದ್ದಾರೆ, ತಮಿಳುನಾಡು ತೊಂಬತ್ತು ಪರ್ಸೆಂಟ್ ಉದ್ಯೋಗ ತಮಿಳುನಾಡು ಸಿಕ್ಕಿದೆ. ಇವತ್ತು ಇವತ್ತು ನಮ್ಮ ಕರ್ನಾಟಕ ಕರ್ನಾಟಕದಲ್ಲಿ ಉದ್ಯೋಗಗಳು ಶೇಕಡ ಇಪ್ಪತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಇದೆ ಕನ್ನಡದ ಮಕ್ಕಳಿಗೆ. ಎಂಬತ್ತು ಪರ್ಸೆಂಟ್ ಜಾರಿಗೆ ಆಗಂಟ ನಾವು ಹೋರಾಟ ದನಿ ಎತ್ತೀವಿ ಸರ್ ಮುಂದಿನ.
ಸರ್, ಈಗ ಮನವಿ ಪತ್ರ ಸಲ್ಲಿಸಿದ್ದೀರಾ ಉನ್ನತ ಮಟ್ಟದ ಅಧಿಕಾರಿಗಳಿಗೆ, ಏನಾದರೂ ಸ್ಪಂದನೆ ಸಿಕ್ಕಿದೆಯಾ ಸರ್?
ಅದೇ ಮುಂದಿನ ತಿಂಗಳಲ್ಲಿ ಅಧಿವೇಶನ, ಚಳಿಗಾಲ ಅಧಿವೇಶನದಲ್ಲಿ ತೀರ್ಮಾನ ಮಾಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗೆ ವರದಿಯನ್ನು ಸಲ್ಲಿಸಿದ್ದಾರೆ ಸಾಕಷ್ಟು ಜನ. ಆ ವರದಿ ನಮಗೆ ಜಾರಿ ಆಗಿಲ್ಲ ಅಂದರೆ ಮುಂದಿನ ಹೋರಾಟ ನಾಡಿನ ರಾಜ್ಯಾಂತ ಯಾವ ಥರ ಹೋರಾಟ ಮಾಡ್ಬೇಕಂತ ರೂಪಿಸಿ ನಾವು ಸಭೆ ಕರೆದ್ಬಿಟ್ಟು ಉಗ್ರ ಹೋರಾಟಕ್ಕೂ ನಾವು ಇಡೀ ರಾಜ್ಯದಲ್ಲಿ ಮಾಡ್ತೀವಿ ಸರ್.
ನಮ್ಮ ಕರ್ನಾಟಕ ಸೈನ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಲಕ್ಷ್ಮಿ, ನಾನು ಲಕ್ಷ್ಮಿ ಎನ್ನು. ಇವತ್ತೇನು ಸರೋಜಿನಿ ಮಹಿಷಿ ವರದಿ ಬಗ್ಗೆ ನಾವು ಒಂದು ಹೋರಾಟ, ಶಾಂತಿಯುತವಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಒಂದು ಮನವಿ ಮುಟ್ಟಿಸೋ ಅಂಥದ್ದು. ಸುಮಾರು ಒಂದು ಹತ್ತು ದಿನಗಳ ಹಿಂದೆ ಹಿಂದೆಯಿಂದನೂ ನಾವು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಪ್ರತಿಯೊಂದು ಜಿಲ್ಲಾ, ತಾಲೂಕು, ಹೋಬಳಿ ಕ್ಷೇತ್ರಗಳಲ್ಲಿ ಎಲ್ಲದರಲ್ಲೂ ಕೂಡ ನಾವು ಸರೋಜಿನಿ ಮಹಿಷಿ ವರದಿ ಬಗ್ಗೆ ಹೋರಾಟವನ್ನು ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಮನವಿ ಕೊಟ್ಟಿದ್ದೀವಿ. ಎಲ್ಲ ಡಿ ಸಿ ಕಚೇರಿಗಳು ಹೋಗ್ಬಿಟ್ಟು ಎಲ್ಲರೂ ಮನವಿ ಕೊಟ್ಟಿದ್ದಾರೆ. ಇವತ್ತು ನಾವು ಬೆಂಗಳೂರಲ್ಲಿ ಕೂಡ ಫ್ರೀಡಮ್ ಪಾರ್ಕಲ್ಲಿ ಶಾಂತಿಯುತವಾಗಿ ಹೋಗಿ ಸಿ ಎಮ್ಗೆ ಮನವಿ ಕೊಡಬೇಕಂತ ಹೋದ್ವಿ. ಅಲ್ಲಿ ಅವ್ರು ಇರಲಿಲ್ಲ. ಅದರಿಂದ ಅವರು ಸಂಬಂಧಪಟ್ಟ ಅವ್ರಿಗೆ ಕೊಟ್ಬಿಟ್ಟು ನಾವು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದು ಜಾರಿಗೆ ಬರಲಿಲ್ಲ ಅಂದರೆ, ಸರೋಜಿನಿ ಮಹಿಷಿ ವರದಿ ಬಂದು ನಲವತ್ತು ವರ್ಷದಿಂದ ನಡ್ಕೊಂಡು ಬಂದಿರುವಂಥ ನಿರಂತರವಾದ ಹೋರಾಟಗಳು, ಅದರಿಂದ ಎಷ್ಟೋ ಜನ ಜೀವ ಬಲಿಗಳು ಕೂಡ ಆಗಿದೆ. ಮುಂದಿನ ದಿನಗಳಲ್ಲಿ ಜಾರಿಗೆ ಬಂದಿಲ್ಲ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಇರುವಂಥವ್ರಿಗೆ ಎಂಬತ್ತು ಪರ್ಸೆಂಟ್ ಕೆಲಸ ಸಿಕ್ಕಿ ಜಾರಿಗೆ ಬರಲಿಲ್ಲ ಅಂದರೆ, ನಾವು ಪ್ರತಿಯೊಂದು ನಮ್ಮ ಕರ್ನಾಟಕ ಸೈನ್ಯದಲ್ಲಿ ಇರುವಂಥ ಪ್ರತಿಯೊಂದು ಹೆಣ್ಣು ಮಗು, ಗಂಡು ಮಕ್ಕಳು, ಕಾರ್ಯಕರ್ತರು ಎಲ್ಲರೂ ಸೇರಿ ಬೀದಿಗಿಳಿದು ಉಗ್ರ ಹೋರಾಟವನ್ನು ಮಾಡ್ತೀವಿ. ಡೆಲ್ಲಿಗೆ ಮುಟ್ಟೋ ಗಂಟ ಉಗ್ರ ಹೋರಾಟವನ್ನು ಮಾಡ್ತೀವಿ ಸರ್. ಧನ್ಯವಾದಗಳು.
ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ, ಉದ್ಯೋಗ.
ಅಯ್ಯಯ್ಯೋ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ, ಕನ್ನಡಿಗರ ಉದ್ಯೋಗ, ಕರ್ನಾಟಕದ ಉದ್ಯೋಗ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ, ನಮ್ಮ ಕರ್ನಾಟಕ ಹೋರಾಟಕ್ಕೆ, ನಮ್ಮ ಕರ್ನಾಟಕ ಸೇನೆ ಹೋರಾಟಕ್ಕೆ.